ವರದಿ Shantinath G Magdum, S M nine T V Kannada.
ನಿಮ್ಮ ಜೀವನದ ಪ್ರತಿದಿನವೂ ಹೆಚ್ಚು ಹೊತ್ತುಗಳು, ಹೆಚ್ಚು ಸಂತೋಷ ಮತ್ತು ಹೆಚ್ಚು ಯಶಸ್ಸು ನಿಮ್ಮ ದಾರಿಯಲ್ಲಿ ಕಾಣಲಿ. ನೀವು ಯಾವ ಕಠಿಣ ಕಾರ್ಯಗಳನ್ನು ಎದುರಿಸಿದ್ರೂ ಯಶಸ್ವಿಗಳಾಗಲಿ. ಭಗವಂತನು ಯಶಸ್ಸು, ಆರೋಗ್ಯ, ಆಯುಷ್ಯ ಕೊಟ್ಟು ಕಾಪಾಡಲಿ. ನೂರು ಕಾಲ ಸುಖವಾಗಿ ಬಾಳಿ ಎಂದು ಹಾರೈಸಿದ ಶ್ರೀ ಅಶೋಕ್ ಪಟ್ಟಣಶೆಟ್ಟಿ, ಮಾಜಿ ಹುಕ್ಕೇರಿ ಪುರಸಭೆ ಸದಸ್ಯರು ಮೂರು ಬಾರಿ, ಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಹುಕ್ಕೇರಿ ಅಧ್ಯಕ್ಷರು, ಮಾಜಿ ಕೆಇಬಿ ಅಧ್ಯಕ್ಷರು ಹುಕ್ಕೇರಿ ಹಾಗೂ ಹೀರಾ ಶುಗರ್ ಸಕ್ಕರೆ ಕಾರ್ಖಾನೆ ಸಂಕೇಶ್ವರ ನಿರ್ದೇಶಕರು ಇವರಿಗೆ ಅರವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು Shantinath G Magadum, S M nine T V news Kannada ವಾಹಿನಿಯ ಮುಖ್ಯ ಸಂಪಾದಕರು, ಹುಕ್ಕೇರಿ.